ನಮಸ್ಕಾರ. ಈ ಏನು ನಾವೀವಿ ಅದು ನಮ್ಮದು ಅನ್ನೋ ಭಾವ ನಮ್ಮಲ್ಲಿ ಸಾಕಷ್ಟು. ಈಗ ನಾನೇನಿನಿ ಅದೆಲ್ಲ ನಂದೇ, ನನ್ನ ಜ್ಞಾನ ಆಗ್ಬೋದು, ನನ್ನ ಆಸ್ತಿ ಆಗ್ಬೋದು, ನನ್ನ ರೂಪ ಆಗ್ಬೋದು, ನನ್ನ ಅಧಿಕಾರ ಆಗ್ಬೋದು, ನನ್ನಲ್ಲಿ ಈ ಸದ್ದು ಏನಾದ ಅದೆಲ್ಲ ನನ್ನಿಂದ ಅನ್ನುವ ಭಾವ ನಮ್ಮಲ್ಲಿ ಬಹಳಷ್ಟು. ಆದರೆ ನಾವು ಮುಖ್ಯವಾಗಿ ಗಮನಿಸ್ಬೇಕಾಗಿದ್ದು ಏನಂದ್ರೆ, ಯಾವುದೂ ನಮ್ದಲ್ಲ. ನನ್ನಿಂದ ಈಗ ನನ್ನ ಇರುವಿಕೆ ಅಂತ ನಾನು ಬಯಸಿದ್ರೆ, ತಿಳ್ಕೊಂಡ್ರ ಅದು ಅಲ್ವೇ ಅಲ್ಲ. ನನ್ನಿಂದ ನನ್ನ ಇರುವಿಕೆ ಇಲ್ಲ ಇಲ್ಲಿ ಏನು. ನಾವು ಹೆಂಗಂದ್ರ, ಮೊನ್ನೆ ನಾನು ತರಕಾರಿ ತರಕ ಹೋಗಿದ್ದೆ ಮನೆಗೆ. ತರಕಾರಿ ತರುವ ಸಂದರ್ಭದಲ್ಲಿ ಎಲೆಕೋಸು ಗಡ್ಡೆನೂ ತಗೊಂಬಂದೆ ಮನೆಗೆ. ಎಲೆಕೋಸು ಗಡ್ಡೆ ತಂದ ನಂತರ ಅಲ್ಲಿ ಏನೋ ನನಗೊಂದು ಕುತೂಹಲ ಆಯ್ತು. ಮನ್ಯಾಗ ಎಲೆಕೋಸು ಪಲ್ಯ ಮಾಡ್ತೀನಿ ಅಂದ್ರು, ಒಂದ್ ನಿಮಿಷ ತಡಿ ಅಂತೆ. ಒಂದೊಂದೇ ಪದ್ರು ಒಂದೊಂದೇ ಪದ್ರು ಬಿಚ್ಕೊಂತ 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 ಹೋದೆ. ಒಳಗೆ ಏನೂ ಇಲ್ಲ, ಎಲ್ಲ ಪದ್ರ ಪದ್ರ ಎಲೆಗಳಿಂದಾಗಿದೆ ಅದು ಅಷ್ಟೇ. ಎಲೆಕೋಸಿನ ಅಸ್ತಿತ್ವ ಅನೇಕ ಪದರುಗಳ ಎಲೆಗಳಿಂದ ಆಗಿದೆ ಅದು. ಅದರ ಅಸ್ತಿತ್ವನೇ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಅನೇಕ ಎಲೆಗಳ ಪದರುಗಳು ಅದು ಒಂದಕ್ಕೊಂದು ಒಂದಕ್ಕೊಂದು ಆವರ್ಸಿಸಲೇ ಅದು ಒಂದು ಎಲೆಕೋಸಾಗಿತ್ತು. ಹಂಗೆ ನಾವು ಕೂಡ ಸಮುದ್ರದ ನೀರನ್ನು ನೋಡ್ರಿ, ಸಾಕಷ್ಟು ಸಮುದ್ರದ ನೀರು, ಸಾಕಷ್ಟು ಇರ್ತಕ್ಕಂಥ ನೀರು ಸಮುದ್ರದ ಅಲ್ವೇ ಅಲ್ಲ ಅದು. ಅನೇಕ ನದಿಗಳ ನೀರು ಅಲ್ಲಿ ಬಂದು ಸೇರಿರ್ತದೆ. ಆ ನದಿಗಳ ಕೊಡುಗೆ ಅದಕ್ಕ. ಅದಕ್ಕ ಎಲ್ಲಾ ನದಿಗಳು ತಮ್ಮನ್ನ ತಾವು ಸಮುದ್ರಕ್ಕೆ ಸಮರ್ಪಿಸಿಕೊಂಡತ್ರನೇ ಅದು ಸಮುದ್ರ ಆಗ್ಯದ. ಇಲ್ಲಾಂದ್ರೆ ಅದು ಸಮುದ್ರ ಆಗ್ತಾ ಇರ್ಲಿಲ್ಲ. ಒಂದು ಕೆರೆ ಆಗ್ಬೇಕಂದ್ರೂ ಕೂಡ ಅನೇಕ ಹಳ್ಳಗಳು ಅದಕ್ಕೆ ಬಂದು ಸೇರ್ಬೇಕು, ಅಂದಾಗ ಮಾತ್ರ ಅದು ಕೆರೆ ಆಗ್ತದೆ. ಒಂದು ಸರೋವರ ಆಗ್ಬೇಕಂದ್ರೂ ಅನೇಕ ಹಳ್ಳ ಕೊಳ್ಳಗಳು ಎಲ್ಲ ಬಂದು ಅದಕ್ಕೆ ಸೇರಿದಾಗ ಮಾತ್ರ ಅದು ಸರೋವರ ಆಗ್ತದ, ಇಲ್ಲಾಂದ್ರೆ ಅದು ಸರೋವರ ಆಗೋದಿಲ್ಲ.
ಇಲ್ಲಿ ಸರೋವರದ ಅಸ್ತಿತ್ವ ನಮಗೆ ಕಾಣುತ್ತದ, ಅದು ತನ್ನಷ್ಟಕ್ಕೆ ತಾನು ಬೃಹತ್ ಅನ್ನಿಸ್ತದ. ಸಮುದ್ರದ ಅಸ್ತಿತ್ವ ನಮ್ಗೆ ಕಾಣುತ್ತದ, ಸಾಗರದ ಅಸ್ತಿತ್ವ ನಮ್ಗೆ ಕಾಣುತ್ತದ. ಅದು ನದಿಗಳಿಗೆ ಹೋಲಿಸಿದ್ರೆ ಬಹಳ ಬೃಹತ್ ಅನ್ನಿಸ್ತದ, ದೊಡ್ಡದು ಅನ್ನಿಸ್ತದ. ಆದ್ರೆ ಆ ದೊಡ್ಡದಾಗ್ಲಿಕ್ಕೆ ಕಾರಣ ಅದೇ ಅನೇಕ ನದಿಗಳು ತಮ್ಮನ್ನು ತಾವು ಅದಕ್ಕೆ ಸಮರ್ಪಿಸ್ಕೊಂಡ್ಬಿಟ್ಟವು, ಕೊಟ್ಬಿಟ್ಟವು. ನದಿಗಳು ಅಳದೋಗ್ಯಾವ, ಸಾಗರ ಉಳ್ಕೊಂಡ, ಸಾಗರ ಅಲ್ಲಿ ನಿರ್ಮಾಣ ಆಗ್ಯದ. ಅದರಂತೆ ನಾವು ಈಗ ಏನ್ ಈವಿ, ಇದು ಕೇವಲ ನಮ್ಮದಷ್ಟೇ ಅಲ್ಲ, ಇದರಿಂದ ಸಾಕಷ್ಟು ಜನರ ಕೊಡುಗೆ ಅದ, ಸಾಕಷ್ಟು ವಿಷಯಗಳ ಕೊಡುಗೆ ಅದ, ಸಾಕಷ್ಟು ಸ್ಥಿತಿಗಳ ಕೊಡುಗೆ ಅದ. ದೇಹ ಅವ್ವಾಪ ಕೊಟ್ಟದ, ವಿದ್ಯೆ ಗುರುಗಳಿಂದ ಸಿಕ್ಕದ, ಆಮೇಲೆ ನಮ್ಮ ಅಧಿಕಾರಗಳೇನದಾವ ಅದೆಲ್ಲ ನಮ್ಮ ಗಳಿಕೆ ಅಂತ ನಾವಂತೀವಿ. ಎಲ್ಲ ಅನೇಕ ಜನರಿಂದ ಅದು ನಮಗ್ ಕೊಡಲ್ಪಟ್ಟಿದೆ. ಆದ್ರೆ ನಾವು ತಪ್ಪ ಅರ್ಥ ಮಾಡ್ಕೊಂಡಿವಿ, ನಮ್ಮ ದೃಷ್ಟಿಕೋನ ನೋಡೋದ್ ತಪ್ಪದ. ನಾನ್ ಗಳಿಸಿನಿ ಇದು, ನಾನು ಇದನ್ನ ಪಡ್ಕೊಂಡಿನಿ, ನಾನು ಏನು ಪಡ್ಕೋಕ್ಕಾಗಲ್ಲ, ಏನ್ ಗಳಿಸಕ್ ಆಗಲ್ಲ. ಒಂದು ಸಂಯೋಜನೆ ಆಗ್ಯದ ಅಲ್ಲಿ, ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯಾದ, ಅದರಲ್ಲಿ ನಾನು ಒಂದು ಪಾತ್ರ, ಅಲ್ಲಿ ನಾನು ಭಾಗವಹಿಸೀನಿ. ಭಾಗವಹಿಸಿದ ನಂತರ ಅಲ್ಲಿ ಅನೇಕ ರೀತಿಯ ಒಂದು ಕೊಡುಗೆಗಳು ಅಲ್ಲಿ ನಿರ್ಮಾಣ ಆಗಿರ್ತಾವ, ಅದರಿಂದ ನನಗ್ ಸಿಕ್ಕಿರ್ತವ ಅಷ್ಟೇ. ನದಿಗಳು ಸಾಗರ ಬಂದ್ ಸೇರೋದು ಸಮುದ್ರಕ್ಕೆ ಅದೆಷ್ಟು ಗೊತ್ತಾಗ್ತದೆ ಹೇಳ್ರಿ. ಎಲ್ಲೋ ಸಾಗರದ ಒಂದು ದಂಡೆಗೆ ಇನ್ನೂ ಯಾವುದೋ ಒಂದು ನದಿ ಬಂದು ಸೇರ್ಕೊಂಡ್ಬಿಟ್ಟಿರ್ತದೆ. ಸಾಗರ ಅದನ್ನು ಗಮನಿಸಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಾಗರ ಬೃಹತ್, ಬಹಳ ದೊಡ್ಡದವರು. ನದಿ ಸಾಗರಕ್ಕೆ ಹೋಲಿಸಿದ್ರೆ ಅತೀ ಚಿಕ್ಕದು. ಅದು ಎಲ್ಲೋ ಒಂದು ದಂಡೆಯಲ್ಲಿ, ಸಾಗರದ ದಂಡೆಯಲ್ಲಿ ಬಂದು ಸೇರ್ಕೊಂಡ್ಬಿಡುತ್ತೆ ಅಷ್ಟೇ, ಅದು ಗಮನಕ್ಕೆ ಬರೋದಿಲ್ಲ. ಹಂಗ ನಮ್ಮ ಜೀವನದಲ್ಲಿ ಕೂಡ ಈಗ ನಾವೇನಿವಿ ಅದು ನಮ್ ಗಮನಕ್ಕೆ ಬರೋದಿಲ್ಲ. ಬೇರೆಯವ್ರು ಕೊಟ್ಟು ನಮ್ದನ್ನ ಬೆಳೆಸಿದ್ದಾರೆ. ಯಾರ್ಯಾರೋ ಏನೇನೋ ನಮ್ಗ್ ಕೊಟ್ಟಾರ, ಇಂಥವ್ರೆ ಅಂತ ಹೇಳಕ್ಕಾಗಲ್ಲ. ಸುಮ್ಮನೆ ಹೋಗ್ತಿರ್ತೀವಿ, ಯಾವುದೋ ಒಂದು ದೃಶ್ಯ ನೋಡ್ತೀವಿ, ಅದರಿಂದ ಏನೋ ತಿಳ್ಕೊತೀವಿ, ಏನೋ ಕಲಿತೀವಿ, ಹಿಂಗ ಹೋಗ್ತಿರ್ತೀವಿ, ಯಾವುದೋ ಒಂದು ಹೂವನ್ನ ನೋಡ್ತೀವಿ, ಖುಷಿ ಆಗ್ತದ. ಆ